ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಪುಟಾಣಿ ಕರದಂಟು ಮಾಡೀವ್ರಿ. ಕರದಂಟು ಅಂತೂ ಮಿದು ಹಂಗೆ ಅಗ್ದಿ ಮಸ್ತ್ ಆಗೈತ್ರಿ. ಕರದಂಟ ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲೇ ನೋಡ್ಕೊಂಡ್ ಬರ್ರಿ. ಇಲ್ಲೇ ಕರದಂಟ ಈ ರೀತಿ ಒಡೆ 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 ಮಸ್ತ್ ಆಗ್ಯಾವ್ರಿ, ಅಗ್ದಿ ಚಲೋ ಎದ್ದು ಬಂದೈತಿ. ಇಲ್ಲಿ ನೋಡ್ರಿ, ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ ಪುಟಾಣಿ ಹಾಕಾಕತ್ತೀವ್ರಿ. ನೋಡ್ರಿ, ಇಲ್ಲೇ ಮತ್ತೊಂದು ಕಪ್ ಹಾಕಿವ್ರಿ. ಟೋಟಲ್ ಆಗಿ 2 ಕಪ್ ತೊಗೊಂಡಿವ್ರಿ ನಾವು. ಇದು ಯಾಲಕ್ಕಿ ಐತ್ರಿ. ನೋಡ್ರಿ, ಯಾಲಕ್ಕಿ ಹಾಕಿ ಮಿಕ್ಸರ್ಗೆ ಹಾಕೊಂಡಿವ್ರಿ. ಮಿಕ್ಸರ್ಗೆ ಹಾಕೊಂಡ ಅದನ್ನೊಂದು ಸ್ವಲ್ಪ ಚಾನಸ್ಕೋಬೇಕ್ರಿ. ನೋಡ್ರಿ, ಇಟೀಟ ಹಾಕೊಂಡ ಚಾನ್ಗ್ಯಾಗ ಚಾನಸ್ಕೋಬೇಕ್ರಿ ಅದನ್ನ ಮಿಕ್ಸಿಗೆ ಹಾಕೊಂಡ. ಯಾಕಂದ್ರೆ ಪೂರ್ಣ ಒಂದೊಂದು ಮಿಕ್ಸರ್ ಜಾರ್ ಐತಿ ಅಗ್ದಿ ಮಂಡ ಆದಾಗ ಸಣ್ಣ ಆಗೋದಿಲ್ರಿ. ಈ ರೀತಿ ಚಾನಸ್ಕೊಂಡ್ ತಗೊಂಡ್ರ ಅಂತೂ ಭಾರಿ ಬೆಸ್ಟ್ ರೀ. ಹಂಗ ಮಾಡೋಕಿತ ಗಿರ್ನ್ಯಾಗ ಬೀಸಿದ್ರ ಅಗ್ದಿ ಸಣ್ಣ ಆಕತ್ರಿ. ಈ ರೀತಿ ಮಿಕ್ಸಿಗೆ ಹಾಕೊಂಡ್ ಚಾನಸ್ಕೊಂಡ್ರೆ ಇದು ಅದ ಸೇಮ್ ಆಕತ್ರಿ. ಈ ರೀತಿ ನೋಡ್ರಿ, ಒಂದ್ ಸ್ವಲ್ಪ ಕೈ ಆಡಿಸಿ ಕೈ ಆಡಿಸಿ ಚಾನಸ್ಕೊಂಡ ನೋಡ್ರಿ, ಇದು ಸೇಮ್ ಪೂರ್ಣ ಹಿಟ್ಟ ಆಗೈತ್ರಿ. ಈಗ ಇಲ್ಲಿ ನೋಡ್ರಿ, ಒಂದು ಕಪ್ ಸಕ್ಕರೆ ಹಾಕಿದ್ವಿ ನೋಡ್ರಿ. ಅದ ಕಪ್ಪಿಲೇನ ಮತ್ತೊಂದು ಕಪ್ ಹಾಕಿದ್ವಿ ನೋಡ್ರಿ. ಒಂದು ಕಪ್ ನೀರು ಹಾಕಿದ್ವಿ ರೀ. ಕರೆಕ್ಟ್ ಒಂದು ಕಪ್ ನೀರಿಗೆ ಅದು ಸಕ್ಕರೆ ತೊಯ್ಯೋ ಅಷ್ಟನ ಆಕತ್ರಿ, ಅದು ಮಾಪನ ಅಷ್ಟು ಆಕತಿ ಕರೆಕ್ಟ. ನೀವು ಸ್ವೀಟ್ ಅತಿ ಕಡಿಮೆ ತಿನ್ನೋರಿದ್ರೆ ಒಂದು ಸ್ವಲ್ಪ ಸಕ್ಕರೆ ಕಡಿಮೆ ಮಾಡ್ರಿ. ಮತ್ತು ವಡೆ ಅಗ್ದಿ ಬಿರುಸ್ಬೇಕಾದ್ರೆ ಆನ ಇನ್ನೊಂದು ಸ್ವಲ್ಪ ಏರ್ ತಗೋರಿ. ನಾವು ಕರೆಕ್ಟ್ ಮಿದು ಹಂಗೆ ತಗೊಂಡ ಬಾಯಾಗಿಟ್ರೆ ಕರ್ಗು ಅಂತ ಶೇಂಗಾದ ಇದು ಪುಟಾಣಿದ ವಡೆ ಮಾಡೀವ್ರಿ ನಾವು. ನೋಡ್ರಿ, ಇಲ್ಲಿ ಈ ರೀತಿ ಒಂದು ಸ್ವಲ್ಪ ತುಪ್ಪ ಹಾಕೊಂಡ ತಾಟಿಗೆ ಒರೆಸ್ಕೋಬೇಕ್ರಿ ಇದನ್ನ. ಅಲ್ಲಿ ಅದು ಕುದೀತಿರ್ತೈತಿ, ಇಲ್ಲಿ ಕರೆಕ್ಟ್ ಹಂಗೆ ಹಚ್ಕೊಂಡ ಇಟ್ಕೊಂಡ್ ಬಿಡೋದ್ರಿ. ನೋಡ್ರಿ, ಈಗ ಕರೆಕ್ಟ್ ಹಂಗೆ ಇದನ್ನ ಮಾಡಿ ಮಾಡಿ ನೋಡೋದ್ರಿ. ಎಳಿ ಬರ್ಬೇಕ್ರಿ ಅದು ಹಿಂಗೆ ಹಿಡಿದ್ರ ಪೂರ್ಣ ಹಿಂಗೆ ಅಗ್ದಿ ದಪ್ಪ ಎಳಿ ಕಾಣ್ಬೇಕಾದ್ರ ಅಗ್ದಿ ಗಟ್ಟಿ ಆಕಾವ್ರಿ ಒಂದಿಟ ವಡೆ. ಇದು ಅಗ್ದಿ ಎಳಿ ಕೂದಲು ಎಳಿಗತೆ ಎಳಿ ತಗೊಂಡಿವ್ರಿ ನಾವು ಕರೆಕ್ಟ್ ಹಂಗೆ. ನೋಡ್ರಿ, ಈ ರೀತಿ ಇಷ್ಟ ಆತಂದ್ರ ಮುಗಿದು ಬಿಡ್ತ್ರಿ ಅದು. ನೋಡ್ರಿ, ಈಗ ಹಿಟ್ಟ ಪುಟಾಣಿ ಹಿಟ್ಟು ಸೇರ್ಸಕತ್ತಿದೀವಿ ನೋಡ್ರಿ. ನೋಡ್ರಿ, ಇದಷ್ಟು ಹಾಕೊಂಡ ಉರಿ ಅಗ್ದಿ ಸ್ಲೋ ಇಟ್ಟ ಒಂದಿಟ್ಟು ಬಳೋತಾನ ತಿರ್ಕೋಬೇಕ್ರಿ ಇದನ್ನ.
ನೋಡ್ರಿ ಇಲ್ಲೇ ಈ ರೀತಿ ಎಲ್ಲ ಸುತ್ತುವಾರ್ಗೆ, ಯಾಕಂದ್ರೆ ಆನೊಳಗೆ ಜಲ್ದಿ ಇದು ಹಿಟ್ಟ ಕರ್ಕೊಳಂಗಿಲ್ರಿ. ಈ ರೀತಿ ಬಳೋತಾನ ಉರಿ ಅಗ್ದಿ ಸ್ಲೋ ಇಟ್ಟು ತಿರ್ಕೊಂಡಿವಿ ಅಂದ್ರೆ ಚಲೋ ಆಕೈತ್ರಿ. ಇಲ್ಲಾಂದ್ರೆ ಭಾಳ ನಿಮ್ಗೆ ಇದು ಅನಿಸ್ತಿತ್ತಂದ್ರೆ ಪೂರ್ಣ ತೆಳಗಿಳಿಸಿ ಹಾಕಿ ತಿರುವಿ ಬಿಡ್ರಿ, ಅದು ಬರ್ತೈತಿ. ಅದೇನ ಪಾಕ ಅಂತೂ ಮಣ್ಣಗಂಡ ಬಿಸಿನ ಇರ್ತೈತಿ. ನೋಡ್ರಿ ಈಗ ಕರೆಕ್ಟ್ ಆಗೈತಿ ನೋಡ್ರಿ. ಇಷ್ಟ ಹಿಂಗೆ ತಿಳು ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಈಗ ತೋರ್ಸಾಕತ್ತೀವಿ ನೋಡ್ರಿ ಇಲ್ಲೇ ಅಂತಂದು ಈಗ ಹಾಕಾಕತ್ತೀವಿ ನೋಡ್ರಿ ಇಲ್ಲೇ ಪ್ಲೇಟಿಗೆ. ನೋಡ್ರಿ ಈಗ ಅಷ್ಟು ಒಂದ ಪ್ಲೇಟಿಗೆ ಹಿಡ್ದೈತಿ. ಕಸ್ಕಾಸಿ ಉದುರಿಸಿದೀವಿ ನೋಡ್ರಿ. ಕಸ್ಕಾಸಿ ಆದ ನಂತರ ಇದು ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀವಿ ರೀ, ಕೊಬ್ಬರಿ ಸೇರಿಸಿದೀವಿ ನೋಡ್ರಿ. ಇದು ನಾವು ಏನು ಹಾಕಿದ್ರು ಇದು ಕಸ್ಕಾಸಿ ಅಂತೂ ಕಾಣೋದೇ ಇಲ್ರಿ ಅದ್ರೊಳಗೆ ಜಾಸ್ತಿ. ನೋಡ್ರಿ ಈಗ ಈ ರೀತಿ ಗೋಡಂಬಿ ಇಡಾಕತ್ತೀವಿ ರೀ. ನೋಡ್ರಿ ಈಗ ಇಷ್ಟು ಮಾಡಿಬಿಟ್ರೆ ಮುಗೀತ್ರಿ. ಆಗಿನ ಮಂದಿ ಏನು ಮಾಡ್ತಿದ್ರು, ಪುಟಾಣಿದ ಕರ್ದಂಟು ಮಾಡಿದ್ರು ಸಹಿತ ಹೊಳ ಮಾಡಿ ಪುಟಾಣಿ ಶೇಂಗಾನ ಅದ್ರ ಮ್ಯಾಲ ಹಾಕ್ತಿದ್ರಿ ಶಿಸ್ತಂಗೆ. ಈಗೇನಿಲ್ರಿ, ಈಗೆಲ್ಲ ಚೇಂಜ್ ಐತಿ ಈಗ. ನೋಡ್ರಿ ಈಗ ಇಲ್ಲಿ ಕಟ್ ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ. ಕರೆಕ್ಟಂಗೆ ನೋಡ್ರಿ ಎಷ್ಟು ಚಂದ ಬಂದೈತಿ ಅಂದಿರಿ. ನೋಡ್ರಿ ಈ ರೀತಿ ನಿಮ್ಗೆ ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೋರಿ, ಇಲ್ಲ ನಮಗೆ ಅಗ್ದಿ ಸಣ್ಣ ಬೇಕಂದ್ರೆ ಸಣ್ಣ ಸಣ್ಣ ಕೊರ್ಕೋರಿ, ಚೌಕರ ಮಾಡ್ರಿ, ಇಲ್ಲಾಂದ್ರ ಅದನ್ನ ಶಂಕರಪಳ್ಳಿ ಟೈಪರ ಕ್ರಾಸ್ ಮೇಲೆ ಇಟ್ಟಾರ ಕೊರೀರಿ, ಎರಡು ಥರ ಬರ್ತೈತಿ, ಅದೇನಿಲ್ಲ. ನೋಡ್ರಿ ಇಲ್ಲಿ ಈ ರೀತಿ ಅಷ್ಟು ಸಟ್ಟಕ್ ಸಟ್ಟನ ಎಷ್ಟು ಚಂದ ಹೇಳಾಕತ್ತೇವ ನೋಡ್ರಿ. ನೋಡ್ರಿ ನಾವು ಇಷ್ಟು ದೊಡ್ಡ ಮಾಡ್ಕೊಂಡಿವಿ, ಭಾಳ ಸಣ್ಣನು ಮಾಡಿಲ್ಲ ಅಷ್ಟು. ನೋಡ್ರಿ ಈಗ ಮಾಡಿದಂಥದ್ದು ಪುಟಾಣಿ ಕರ್ದಂಟು ಇಲ್ಲಿ ತಂದು ಹಾಕಾಕತ್ತಿದೀವಿ ನೋಡ್ರಿ ಪ್ಲೇಟಿಗೆ. ನೋಡ್ರಿ ಈಗ ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ, ಅಗ್ದಿ ಚಲೋ ಆಗೈತಿ. ಬಾಯಾಗ ಏಲಕ್ಕಿದ ಘಮ ಬರತೈತಿ, ಮಸ್ತ್ ಅಂದ್ರ ಮಸ್ತ್ ಆಗೈತ್ರಿ. ನೋಡ್ರಿ ಈಗ ರೆಡಿ ಆಗ್ಯಾವ ಇಲ್ಲಿ. ಈ ಸೇಮ್ ಅಷ್ಟು ಕಟ್ ಮಾಡ್ಕೊಂಡಿವ್ರಿ ನಾವಂತರೂ. ಈಗ ಇಲ್ಲೇ ಮುರಿದು ತೋರಿಸ್ತೀವಿ ನೋಡ್ರಿ, ಎಷ್ಟು ಮಿದು ಆಗೈತಿ ಅನ್ನೋದು ನಿಮ್ಗೆ ಗೊತ್ತಾಕತ್ರಿ.
ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ನೂ ಇನ್ನೂ ಬೇರೆ ಬೇರೆ ಹೊಸ ಹೊಸ ರೆಸಿಪಿ ಮಾಡಿ ಹಾಕ್ತೀವಿ ರೀ, ನೋಡ್ಕೋತಾ ಇರ್ರಿ. ಎಲ್ಲರಿಗೂ ನಮಸ್ಕಾರ.